ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, Gouri Vinayak Kannada ವ್ಲಾಗ್ಸ್ಗೆ ಸ್ವಾಗತ. ನೋಡ್ರಿ, ಇವತ್ತು ಡಿಸೈನ್ ಬ್ಲೌಸ್ ತೊಗೊಂಬಂದೇನು. ಇವತ್ತಿನ ಬ್ಲೌಸ್ ಡಿಸೈನ ಈ ರೀತಿ ಐತ್ರಿ. ಅಗದಿ ಸಿಂಪಲ್ ಡಿಸೈನ್ ಐತ್ರಿ ಬ್ಲೌಸ್. ಅದ ಸಾಡಿ ಪಿಂಕ್ ಕಲರ್ ಐತ್ರಿ. ಬ್ಲೌಸ್ ಬಾರ್ಡ್ರ ಗ್ರೀನ್ ಕಲರ್ ಐತಿ. ಅದಕ್ಕೆ ನಾ ಸಾಡಿ ಒಳಗೆ ಅರ್ವಿ ತಕ್ಕೊಂದನ್ರಿ, ಅದನ್ನೊಂದು ಸ್ವಲ್ಪ ಕಟ್ ಮಾಡಿ ತಕ್ಕೊಂದನ್ರಿ. 4 ಇಂಚ್ ಅರ್ಬಿ ತಕ್ಕೊಂದನ್ರಿ. ಇದು ನೋಡ್ರಿ, ಇಲ್ಲಿ ನಿಮಗೆ ಹೇಳಿನಲ್ರಿ ನಾನು, ಈಗ ಹಳ್ಳಿ ಸೈಡ ಅಸ್ತ್ರ ಹಚ್ಚಕ್ಕೆ ಎಲ್ಲ ಲೈನಿಂಗ್ ಅರ್ಬಿ ಬ್ಲೌಸ್ ಪೀಸ ಕೊಡ್ತಾರೆ ರೀ. ಮೇನ್ ಫ್ಯಾಬ್ರಿಕ್ ಬೇರೆ ಇರ್ತೈತಿ, ಲೈನಿಂಗ್ ಫ್ಯಾಬ್ರಿಕ ಬೇರೆ ಇರ್ತೈತೆ ರೀ. ಒಂದು ಸ್ವಲ್ಪ ಹೊಂದೋಂಗಿದ್ರೆ ಹಚ್ಚಿ ಬಿಡುವ ಅಂತ ಹೇಳಿರ್ತಾರೆ ರೀ. ಹಂಗೆ ಅದಕ್ಕೆ ನಾ ಇದು ನೋಡ್ರಿ, ಬ್ಲೌಸ್ ಪೀಸ ಹಸ್ರು ಕೊಟ್ಟಾರ ರೀ. ಈಗ ಬ್ಲೌಸ್ ಪೀಸ ಅಟ್ಯಾಚ್ ಮಾಡ್ಕೊಂಡ್ರಿ ಎಲ್ಲ. ಈಗ ಅಸ್ತ್ರ ಎಲ್ಲ ಜಾಯಿಂಟ್ ಮಾಡ್ಕೊಂಡು ನೋಡ್ರಿ. ಈಗ ಅಸ್ತ್ರ ಜಾಯಿಂಟ್ ಮಾಡ್ಕೊಂಡು ಈಗ ಎಲ್ಲ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡಿ ತಕ್ಕೊಂಬಿಡೋದ್ರಿ. ಎಕ್ಸ್ಟ್ರಾ ಅರ್ವಿ ಕಟ್ ಮಾಡಿ ತಕ್ಕೊಂಬಿಡೋದ್ರಿ. ಅಗದಿ ಈಜಿ ಐತ್ರಿ. ಏನು ಪೇಪರ್ ಮ್ಯಾಲಿಟ್ಟು ಅದು ಒಂದು ಟೈಪ, ಇದು ಸೇಮ್ ಬರ್ತೈತ್ರಿ. ಆದ್ರೆ ಪೇಪರ್ ಮ್ಯಾಲಿಟ್ಟು ಎಲ್ಲ ಪೇಪರ್ ಮ್ಯಾಲಿಟ್ಟು ಅಂಟ್ ಹಚ್ಚಿ ಆಮೇಲೆ ಮೇನ್ ಫ್ಯಾಬ್ರಿಕ್ಗೆ ಕಟ್ ಮಾಡಿ ಹಚ್ಚೋದಿರ್ತೈತೆ ರೀ. ಆದ್ರೆ ಭಾಳ ಟಫ್ ಐತ್ರಿ ಅದು. ಅದು ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ ರೀ ನಾನು. ಈಗ ನೋಡಿರಿ, ಬೆನ್ನ ಟಕ್ಸ್ ಹಿಡ್ಕೊಂಡನು. ಈ ರೀತಿ ಐತೆ ನೋಡ್ರಿ. ಇದ್ರಾಗ 4 ಇಂಚು 2-2 ಇಂಚ ಅರ್ಬಿ ನಾನು ಕಟ್ ಮಾಡಿ ತಕ್ಕೋತೇನೆ ರೀ. ಈಗ ಎರಡು ಇಷ್ಟು 4 ಇಂಚ್ ಅರ್ಬಿ ಐತ್ರಿ ಇದು. ಸೈಡ್ ಒಳಗೆ ಅರ್ಬಿ ಕಟ್ ಮಾಡಿ ತಕ್ಕೊಂಡೇನಿ ರೀ. ಅವ್ರ ಈ ಟೈಪ ಡಿಸೈನ್ ಮಾಡಂತೇಳಿ ನನಗೆ ಫೋಟೋ ಕಳ್ಸಿರ್ರಿ. ಅದ ಟೈಪ್ ನಾನು ಡಿಸೈನ್ ಮಾಡಾಕತ್ತೇನೆ ರೀ. ಈ ಟೈಪ ಇದನ್ನು ಎರಡು ಭಾಗ ಮಾಡ್ಕೋತೇನೆ ರೀ. ಈಗ ಇದು ಕಸಿ ಟೈಪ ಕಟ್ ಮಾಡ್ಕೊಳ್ರಿ. ಇದನ್ನು ಕಟ್ ಮಾಡಿ ಎರಡು ಭಾಗ ಮಾಡ್ಕೊಂಡ್ರೆ ಈ ಟೈಪ್ ಆಕಾವ್ರಿ. ಪೂರ್ತಿ ಇದೆಲ್ಲ ಹಿಂಗೆ ಉದ್ದನ ಸ್ಟಿಚ್ ಮಾಡಿಬಿಟ್ಕೋಬೇಕ್ರಿ. ಸ್ವಲ್ಪ ದಪ್ಪನ ಬೇಕ್ರಿ, ಅದು ಭಾಳ ಸಣ್ಣ ಕಸಿ ಟೈಪ್ ಮಾಡೋದಿಲ್ಲ ರೀ. ನೋಡಿರಿ ಎಷ್ಟು ಆಕೈತಿ, ಎಷ್ಟು ದಪ್ಪನ ಕಸಿ ಮಾಡ್ಕೊಳ್ಳೋದ್ರಿ. ಅಗದಿ ಸಿಂಪಲ್ ಐತ್ರಿ. ಅದೇನು ಪೇಪರ್ ಮ್ಯಾಲಿಟ್ಟು ಫಸ್ಟ್ ಪೇಪರ್ ಮ್ಯಾಲಿಟ್ಟು ಸ್ಟಿಚ್ ಮಾಡಿ ಆಮೇಲೆ ಬ್ಲೌಸ್ ಮ್ಯಾಲಿಟ್ಟು ಸ್ಟಿಚ್ ಮಾಡೋದು ಭಾಳ ಟಫ್ ಐತ್ರಿ. ಆದ್ರೆ ಈಗ ಕಲಿಯೋರಿಗೆ ಏನಾಕೈತ್ರಿ, ಡಿಸೈನ್ ಮಾಡು ಅಂದ ಕೂಡಲೇ ಈಗ ಕಲ್ತವ್ರಿಗೆ ಅದು ಭಾಳ ಟಫ್ ಆಕೈತ್ರಿ. ಅದಕ್ಕೆ ನಾವು ಈ ಟೈಪ ಮಾಡಿ ತೋರ್ಸಾಕತ್ತೇನೆ ರೀ. ಅದು ಒಂದು ವಿಡಿಯೋ ನಾ ತೋರಿಸ್ತೇನೆ ರೀ ನಿಮಗೆ. ಇದು ನೋಡಿರಿ, ಇದು ಒಂದು ಸೈಡ ಜಾಯಿಂಟ್ ಮಾಡ್ಕೊಂಬಿಡೋದು ರೀ. ಒಂದು ಸೈಡ್ ಓಪನ್ ಇಡ್ಬೇಕು ರೀ, ಒಂದು ಸೈಡ ಜಾಯಿಂಟ್. ಇದು ಈಗ ಸೀದಾ ಮಾಡ್ಕೋಕತ್ತೇನೆ ರೀ ನಾ. ಕಸಿ ಸೀದಾ ಮಾಡೇನಿ ನೋಡಿರಿ, ಈ ಟೈಪ್ ಹಾಕಾವ್ರಿ.
ಸೀದಾ ಅದು ಅಂದ್ರೆ ನೋಡಿರಿ, ಹಿಂಗೆ ಇಷ್ಟಿಷ್ಟು ಕಟ್ ಮಾಡ್ಕೊಂಡ್ರಿ ಈಗ ನಾವು. 2.5 ಇಂಚ, 3 ಇಂಚ ದೊಡ್ಡ ಹಾಕಾವ್ರಿ, 2.5 ಇಂಚ ತೊಗೊಂಡ್ಬೇಕ್ರಿ ಅಷ್ಟಷ್ಟೆ. 2.5 ಇಂಚ ಅಂದ್ರೆ ಜಾಯಿಂಟ್ ಮಾಡಿದ ಕೂಡಲೇ ಭಾಳ ಆಗ್ತೈತೆ ರೀ. ಆಮೇಲೆ ಕಟ್ ಮಾಡ್ಬೇಕಾಕೈತಿ. ನಾ ಅಷ್ಟೇ ಕಟ್ ಮಾಡ್ಕೊಂಡಾದ್ರೂ ಅವು ಒಂದು ಸ್ವಲ್ಪ ಸ್ವಲ್ಪ ಉದ್ದ ಅನ್ಸಾಕತ್ತಿದ್ದು ರೀ ನನಗೆ. ಏನು ಈ ಟೈಪ ಇಷ್ಟಿಷ್ಟು ಕಟ್ ಮಾಡಿ ಇಟ್ಕೊಳ್ಳೋದ್ರಿ. ಎಲ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಈಗ ಈಸಿ ಐತ್ರಿ, ಏನು ಭಾಳ ಟಫ್ ಇಲ್ಲ ಬ್ಲೌಸ್ ಡಿಸೈನ್ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಆದಷ್ಟು ಎಲ್ಲರೂ ನಾ ಹಾಕೋ ವಿಡಿಯೋ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ರೀ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಬ್ಯಾಕ್ ಡಿಸೈನ್ಗೆ ಇಷ್ಟ 1.5 ಇಂಚ ಮಾರ್ಕ್ ಮಾಡ್ಕೊರಿ. ನಾ 1.5 ಇಂಚ ಮಾರ್ಕ್ ಮಾಡ್ಕೊಂಡೇನ್ರಿ. ಈಗ ಪೂರ್ತಿ ಎಲ್ಲ ರೌಂಡ ಕೊರಳಿಂದ ಶೋಲ್ಡ್ರ್ ಬಗಲ್ ಸೈಡ 1.5 ಇಂಚ ತೊಗೊಳೋದು ನೋಡ್ರಿ. 1.5 ಇಂಚ ಅಲ್ಲಿಂದ ಪೂರ್ತಿ ರೌಂಡೆಲ್ಲ ಹಿಂಗೆ ನೋಡ್ರಿ, ಹಿಂಗೆ ಮಾರ್ಕ್ ಹಾಕೋರಿ. ಚಾಕ್ಲೇಟ್ ಟೈಪ್ ಎಲ್ಲ ಮಾರ್ಕ್ ಹಾಕೋರಿ. ಸ್ಟಿಚಿಂಗ್ ಒಳಗೆ ಏನು ಭಾಳ ಇದನ್ನಿಲ್ಲ ರೀ ಎಲ್ಲ. ಇದು ನೋಡ್ರಿ, ಇವಾಗ ಕಸಿ ಐತರ್ಲ, ಹೊಲಿಗೆ ಕೆಳಗೆ ಆಗ್ಬೇಕ್ರಿ ಅದು. ನಾವು ಹೊಲಿಗೆ ಹಾಕಿರ್ತೇವ್ರಲ್ಲ, ಅದು ಕೆಳಗೆ ಆಗ್ಬೇಕ್ರಿ. ಅದನ್ನು ತೋರಿಸ್ತೀನಿ ರೀ. ಕೆಳಗೆ ಆಗ್ಬೇಕ್ರಿ ಅದು. ಹಂಗೆ ಕೆಳಗೆ ಮಾಡಿ ಹಚ್ಬೇಕ್ರಿ. ಅಂದ್ರೆ ಒಂದು ಸೈಡ್ ಬಂತಂದ್ರೆ ಅದು ಚಲೋ ಚಂದ ಕಾಣಂಗಿಲ್ಲ ರೀ ಹಚ್ಚಿದ ಬಳಕ. ಅದಕ್ಕೆ ಕೆಳಗೆ ಆಗ್ಬೇಕ್ರಿ. ನಾವು ಏನು ಕಸಿ ಮಾಡ್ಕೊಕ್ ಹೊಲಿಗೆ ಹಾಕಿರ್ತೇವ್ರಲ್ಲ, ಅದು ಕೆಳಗೆ ಆಗ್ಬೇಕ್ರಿ. ಈಗ ಒಂದೊಂದು ಒಂದೊಂದು ಪೂರ್ತಿ ರೌಂಡ ನಾವು ಹಚ್ಕೊಂಬಿಡೋಣ್ರಿ ಎಲ್ಲ. ಭಾಳ ಟಪ್ ಇಲ್ರಿ ಹೊಲಿಗೆದೇನ, ಕಲಿತ್ರ ಚಲೋ ಐತ್ರಿ. ಹೆಣ್ಮಕ್ಳ ಮನ್ಯಾಗ ಕೂತ ಹೊಲಿಯೋದು ಚಲೋ ಐತ್ರಿ ಎಲ್ಲ. ನೋಡ್ರಿ, ಈಗ ಪೂರ್ತಿ ಒಂದು ಸೈಡ ಹೊಲಿಗೆ ಹಾಕೊಂಡ್ರಿ. ಈಗ ಈ ಸೈಡನು ಎರಡು, ಮತ್ತೊಂದು ಸೈಡ್ ಐತ್ರಿ, ಮತ್ತೊಂದು ಸೈಡನು ನಾವು ಪೂರ್ತಿ ಹೊಲಿಗೆ ಹಾಕೊಳ್ಳೋಣ್ರಿ. ಹೆಣ್ಮಕ್ಳು ಮನ್ಯಾಗ ಕೂತ ಅಗದಿ ಆರಾಮ್ ಈ ಟೈಪ್ ಬ್ಲೌಸ್ ಹೊಲಿದ್ರಂದ್ರೆ 300-400 ರೂಪಾಯಿ ಅಗದಿ ಆರಾಮ್ ಕೊಡ್ತಾರೆ. ಆದ್ರೆ ಹಳ್ಳಿ ಕಡೆ 300 ರೂಪಾಯಿ ಹೇಳಿದ್ರು 250, 300 ರೂಪಾಯಿ, ಭಾಳ ತಿಳಿದಾರಂದ್ರೆ 300 ರೂಪಾಯಿ ಕೊಡ್ತಾರೆ ರೀ. ಇಲ್ಲಾಂದ್ರೆ ಈಗ ಸಿಟಿ ಸೈಡ ಈ ಟೈಪ್ ಎಲ್ಲ ಹೊಲದ್ರಂದ್ರೆ ಫಂಕ್ಷನ್ಗೆ ಅದು ಹೊಲಿದು ಅಂದ್ರೆ ಎಲ್ಲ ಜಾಸ್ತಿನೇ ಕೊಡ್ತಾರೆ ರೀ ಇವರು. 400 ರೂಪಾಯಿ ಅದು ತೊಗೋತಾರೆ ರೀ. ನೋಡಿ, ಎಷ್ಟು ಎಕ್ಸ್ಟ್ರಾ ಆಗಿರ್ತೈತೆ ಅವ್ರಲ್ಲೇ ಎಕ್ಸ್ಟ್ರಾ ಕಸಿ ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ಆಮೇಲೆ ಡಿಸೈನ್ ಒಳಗೆ ಎಕ್ಸ್ಟ್ರಾ ಆಯ್ತಂದ್ರೆ ಚಲೋ ಕಾಣ. ನೋಡ್ರಿ, ಒಂದು ಉದ್ದು ಒಂದು ಗಿಡ, ಒಂದು ಉದ್ದ ಒಂದು ಗಿಡ್ಡ ಆಗ್ಯದವ್ರಲ್ಲೇ, ಅವನ್ನೆಲ್ಲ ಲೆವೆಲ್ ಮಾಡ್ಕೋಬೇಕು. ಕಟ್ ಮಾಡಿ ರೌಂಡ್ ಶೇಪ್ ಎಲ್ಲ ಲೆವೆಲ್ ಮಾಡ್ಕೊಳ್ಳೋದ. ಸಿಟಿ ಒಳಗಾದ್ರೆ ಆರಾಮ್ಸೆ ಈ ಟೈಪ್ ಬ್ಲೌಸಕ್ಕೆ 500 ರೂಪಾಯಿ, 400 ರೂಪಾಯಿ ಈ ಟೈಪ್ ತೊಗೊಂಬಿಡ್ತಾರೆ ರೀ. ನಾನು ನೋಡಿರಿ ಇದಕ್ಕೆ ಥ್ರೆಡ್ ಪೈಪಿಂಗ ಮಾಡಾಕತ್ತೇನೆ ರೀ ಒಂದು ಸೈಡ.
ಚಲೋ ಐತ್ರಿ. ಥ್ರೆಡ್ ಪೈಪಿಂಗನು ಚಂದ ಅನಿಸ್ತೈತೆ ರೀ. ಈ ಟೈಪ್ ಥ್ರೆಡ್ ಪೈಪಿಂಗ್ ಹಚ್ಚಿ ಫಿನಿಶಿಂಗ ಮಸ್ತ್ ಬರ್ತೈತೆ ರೀ. ಚಂದ ಕಾಣಿಸ್ತೈತೆ ರೀ ಥ್ರೆಡ್ ಪೈಪಿಂಗ. ಎಲ್ಲ ಸಾಡಿ ವಿಡಿಯೋನು ಅದಾವ್ರಿ. ನಾ ಸಾಡಿ ಮಾರ್ತೀನು. ನಿಮ್ಗೆ ಯಾವುದಾದ್ರೂ ಸಾಡಿ ಇಷ್ಟ ಆಗಿತ್ತಂದ್ರೆ ಸಾಡಿ ವಿಡಿಯೋ ನೋಡಿರಿ. ಸಾಡಿ ಇಷ್ಟ ಆತಂದ್ರೆ ನಂಗೆ ಸ್ಕ್ರೀನ್ಶಾಟ್ ಹೊಡೆದ ಕಳಿಸ್ರಿ. ನಾ ಸಾಡಿ ವಿಡಿಯೋ ಸಾಡಿ ನಿಮಗೆ ಕಳಿಸ್ತೇನೆ ರೀ. ನೋಡಿರಿ, ಥ್ರೆಡ್ ಪೈಪಿಂಗ ಮಾಡೀನಿ ರೀ. ಮಸ್ತ್ ಕಾಣಕೈತಿ ನೋಡಿರಿ. ಈ ಟೈಪ ಲೇಸ್ ಅಟ್ಯಾಚ್ ಮಾಡ್ತೇನೆ ನೋಡಿರಿ. ಈಗ ಎಲ್ಲ ಇಳಕಲ್ ಸಾಡಿ ಅದಾವೆ ರೀ, ಎಲ್ಲ ಸಾಡಿಗಳು ಅದಾವು, ಡ್ರೆಸ್, ನೈಟಿಗಳು ಎಲ್ಲ ವಿಡಿಯೋ ಮಾಡಿ ಹಾಕೇನಿ ರೀ. ನಿಮ್ಗೆ ಯಾವುದಾದ್ರೂ ಅರ್ಬಿ ಬೇಕಂದ್ರೆ, ಡ್ರೆಸ್ ಆಗಲಿ ಸಾಡಿ ಆಗಲಿ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದ ನನಗೆ ವಾಟ್ಸಪ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ ರೀ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ನಾನು ನಿಮ್ಗೆ ಸಾಡಿ ಬೇಕಂದ್ರೆ ಏನು ಹೇಳಿರ್ತೇವೆ ವಾಟ್ಸಪ್ ಮಾಡ್ತಾರಲ್ಲ, ನಾ ಸಾಡಿ ನೈಟಿ ಆಗಲಿ ಡ್ರೆಸ್ ಆಗಲಿ ನಾನು ನಿಮ್ಗೆ ವಾಟ್ಸಪ್ ಮಾಡಿ ಸಾಡಿ ಕೊರಿಯರ್ ಮಾಡ್ತೇನೆ ರೀ. ನೋಡಿರಿ, ಎಲ್ಲ ಫಿನಿಶಿಂಗ್ ಆತು ರೀ. ಲೇಸ್ ಹಚ್ಚೀನಿ ರೀ. ಈಗ ಮುತ್ತು ಹಚ್ಬೇಕು ರೀ ಅದಕ್ಕೆ. ನೋಡಿರಿ, ಈ ಟೈಪ ಒಂದೊಂದು ಮುತ್ತು ಮುತ್ತು ಹಚ್ತಂದ್ರೆ ಮಸ್ತ್ ಕಾಣ್ತೈತೆ ರೀ ಡಿಸೈನ. ಮಸ್ತ್ ಐತ್ರಿ. ಕಸಿ ಹಚ್ಬೇಕ್ರಿ ಇನ್ನು. ನೋಡಿರಿ, ಈ ಟೈಪ ನೀವು ಮುತ್ತು ಹಚ್ಚಿರಂದ್ರೆ ಪೂರ್ತಿ ರೌಂಡ್ ಹಚ್ಚಿರಂದ್ರೆ ಮಸ್ತ್ ಆಕೈತ್ರಿ ಡಿಸೈನ. ಹೊಲದು ನೋಡಿರಿ, ನಿಮ್ಗೆ ಈ ಟೈಪ್ ಡಿಸೈನ್ ಹೊಲದು ಹಾಕೊಳ್ರಿ. ಮಸ್ತ್ ಫಂಕ್ಷನ್ಕದು ಬ್ಲೌಸ್ ಚಂದ ಅನ್ನಿಸ್ತಾವೆ ರೀ. ಸಾಡಿ ಗ್ರ್ಯಾಂಡ್ ಸಾಡಿ ಇದ್ದು ಅಂದ್ರೆ ಫಂಕ್ಷನ್ಗೆ ಚಂದ ಅನ್ನಿಸ್ತಾವೆ ರೀ. ಈ ಟೈಪ್ ಹೊಲದು ಹಾಕೊಂಡ್ರಂದ್ರೆ ಮನ್ಯಾಗ ಹೊಲಿಯೋರಾದ್ರೂ ಚಂದ ಅನ್ನಿಸ್ತಾವೆ ರೀ. ಯಾರಿಗಾದ್ರೂ ಹೊಲಿಯೋದು ಹೊಲಿದು ಕೊಡೋದಾದ್ರೂ ಚಂದ ಅನ್ನಿಸ್ತೈತೆ ರೀ. ಈ ಒಂದೊಂದು ಒಂದೊಂದು ರೌಂಡ ನಾವು ಈ ಮುತ್ತ ಹಚ್ಕೊಂಬಿಡೋಣ ರೀ. ನಿಮ್ಗೆ ಇದೇ ರೀತಿ ಯಾವ್ದಾರ ಬ್ಲೌಸ್ದು ವಿಡಿಯೋ ಬೇಕಾತಂದ್ರೆ ನನಗೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಯಾವ್ಯಾವ ನೀವು ಬ್ಲೌಸ್ ನಂಗೆ ಪ್ರಿನ್ಸ್ ಕಟ, ಕಟೋರಿ ಬ್ಲೌಸ್ ಎಲ್ಲ ನಾನು ನಿಮಗೆ ನಾ ಹೊಲದು ತೋರಿಸ್ತೇನೆ ರೀ. ನೋಡಿರಿ, ಫೈನಲಿ ಈ ಟೈಪ್ ರೆಡಿ ಆಯ್ತು ನೋಡಿರಿ ಬ್ಲೌಸ. ಮಸ್ತ್ ಆಗೈತೆ ರೀ ಬ್ಲೌಸ. ಇನ್ನು ಕಸಿ ಹಚ್ತಂದ್ರೆ ಮಸ್ತ್ ಕಾಣಿಸ್ತೈತೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ ರೀ.